ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗಂಟೆಗೆ 1 ಗಂಟೆಗೆ 2 ಗಂಟೆ
100 150 ಬಾಕ್ಸ್ ಆದ್ರೆ ರೈತರು ಹೆಂಗೆ ಸರ್ ಬರೋದು? 100 ರೂಪಾಯಿ 150 ರೂಪಾಯಿ ಆದ್ರೆ 5 ರೂಪಾಯಿ ಕೇಳಿದಾರೆ ಸರ್.
ಯಜಮಾನ್ರೆ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಜಯರಾಮ್ ಸರ್.
ಜೈರೇಗೌಡ. ನಿಮ್ಗೆ ಒಬ್ಬನೇ ಮಗ ಆದ್ರೆ ಚೆನ್ನಾಗಿ ಸಾಕೊಡ್ತೀರ. 10 ಜನ ಮಕ್ಕಳಾದ್ರೆ ನೀವು ಹೆಂಗ್ ಸಾಕ್ತೀರಿ?
ಹೆಂಗ್ ಸಾಕ್ಬೇಕಂದ್ರೆ ಸ್ವಲ್ಪ ಅವ್ರಿಗೆ ಆದಷ್ಟು ಕೊಡ್ಬೇಕಲ್ಲ ಸರ್.
ಹಂಗಲ್ಲ ಹೇಳೋದು ಸರ್, ನಿಮ್ಗೆ ಅರ್ಥ ಆಗ್ಲಿಲ್ಲ, ನಿಮ್ಗೆ ಅರ್ಥ ಆಗ್ಲಿಲ್ವಾ ನಾನು ಹೇಳೋದು ಗೊತ್ತಾ?
10 ಜನ ಉಪವಾಸ ಹಾಕಿ ಬರ್ತಾರೆ ಸರ್ ಅವ್ರ. ಅವ್ರು ಕರೆಕ್ಟ್ ಸರ.
ಇವಾಗ ಸಡನ್ ಆಗಿ ಒಳ್ಳೆ ಬೆಳೆ ಬಂದ್ಬಿಟ್ಟು ಜಾಸ್ತಿ ಬೆಳೆ ಬಂದಾಗ ರೈತರಿಗೆ ಬೆಲೆ ಕಮ್ಮಿ ಆಗ್ಬಿಡ್ತದೆ. ಈ ಮಳೆಗಳೆ ಬಿದ್ದು ಟೊಮಾಟೊ ಅದು ಇದೆಲ್ಲ ಇದು ಹೋದಾಗ ಇರೋ ಬೆಳೆಯಲ್ಲಿ ಜಾಸ್ತಿ ರೇಟ್ ಆಗುತ್ತೆ. ಒಬ್ಬನೇ ಮಗ ಆದ್ರೆ ಚೆನ್ನಾಗಿ ಸಾಕೊಡ್ತಾರೆ, 10 ಮಕ್ಕಳಾದ್ರೆ ನೆಗ್ಲೆಕ್ಟ್ ಬಿಟ್ಬಿಡ್ತಾರೆ. ಇದು ಅಷ್ಟೇ, ಮಾರ್ಕೆಟು ಅಷ್ಟೇ. ಅಲ್ಟಿಮೇಟ್ ರೈತರ ಕಷ್ಟ, ರೈತರ ಕಷ್ಟ ಇದೆ. ನಾನು ರೈತರ ಮಗ, ನೀವು ಎಷ್ಟೇ ದುಡಿದು ರೈತರು ಲಾಸ್ಟ್ ಏನು ಸಿಗಲ್ಲ.
ಏನ್ ಸಿಗಲ್ಲ ಸರ್.
ಒದ್ದಾಡಿ ಬಿದ್ದಾಡಿ ಅವ್ನು ಸಾಲ ಕೊಟ್ಟು ಸಾಲ ತೀರ್ಸೋಕೆ ಬಡ್ಡಿಗೆ ಹೋಗ್ಬಿಡ್ತದೆ ಅದು ಸಾಲ ಮಾಡಿದ್ರೆ.
ಸಾಲ ಸಿಗ್ತದೆ, ಸಾಲ ಸಿಗ್ತದೆ.
ಇವಾಗ ನಿಮ್ಗೆ ಲೋನ್ ಕೊಡಲ್ವೇನ್ರಿ? ಸಬ್ಸಿಡಿಯಲ್ಲಿ ಕೊಡ್ತಾ ಇಲ್ವಾ? ತನಿಖೆ ಮಾಡ್ರಿ.
ಯಾವ ಲೋನ್ ಇಲ್ಲ ಸರ್.
ಸರ್, ರೈತರು ಮಾಡಬಾರ್ದು ದುಡ್ಡು ಇನ್ಸ್ಕೊಂಬ ಜಾಗ ಇಲ್ಲ. ಸೈಟ್ ಇಲ್ಲ ಸರ್. 50 ಚೀಲ ಬರೋ 100 ಚೀಲ ಬರೋದಂದ್ರೆ ಒಂದು ಸೈಟ್ ನಾವು 20 ವರ್ಷ ಆಯ್ತು ಸರ್ ನಮ್ ಬಂದು ನಮ್ಮ ಪ್ರಾಬ್ಲಮ್ ಯಾರು ನೋಡ್ತಾ ಇಲ್ಲ.
ರೈತರು ಆರ್ಗನೈಸ್ ಆಗಿಲ್ಲ.
ಹೌದು ಸರ್, ಹೌದು. ಸ್ಟೇಟಲ್ಲೇ ಬಿಸ್ನೆಸ್ ಇರುತ್ತೆ ಸರ್, ಕಮ್ಮಿ ಒಂದು ಇಲ್ಲ ಸರ್.
ನೀವೇನ್ ನೋಡ್ತೀರಿ? ಅದು ಹೆಂಗಿದೆ?
ಸಾಧಾರಣ ಮೇಂಟೈನ್ ಮಾಡಿ.
ಅಲ್ಲ, ಸಾಧಾರಣ ಗಲೀಜಿದೆ, ಹೋಗಕ್ಕೆ ದಾರಿ ಇಲ್ಲ, ಹೆಂಗ್ ಹೋಗೋದು ಮುದುಕರಲ್ಲ.
ಹೌದು,
ಮೊನ್ನೆ ಇಲ್ಲ ಸರ್, ಮೊನ್ನೆ ರೋಡ್
ಇದೇ ಕೆಸರು ಅಲ್ಲಿ ಬರ್ತದೆ ಸರ್. ಹಿಂದ್ಗಡೆ ಗಲೀಜು ನೀರು ಹೋಗ್ತದೆ ಸರ್.
ಹಾ,
ರೋಡ್ ಇದಾಗಿದೆ ಸರ್, ಅದಕ್ಕೆ ಸ್ವಲ್ಪ.
ಮೊನ್ನೆ ರೋಡ್ ಮಾಡ್ಬೇಕಾದ್ರೆ ತೆಗೆದಿದೆ ಸರ್.
ಅಲ್ಲ, ನೀವು ಟೆಂಡರ್ ಕೊಟ್ಟ ಯಾರು ಕೊಟ್ಟು ಟೆಂಡರು?
APMCಯಿಂದ ಸರ್.
ಅಲ್ಲ, ಎಷ್ಟು ಕೊಟ್ಟಿದ್ದಾರೆ ಟೆಂಡರು ಇದು ವರ್ಷಕ್ಕೆ?
ಸರ್ ತಿಂಗಳಿಗೆ ಸರ್, ತಿಂಗಳಿಗೆ 1500
ತಿಂಗಳಿಗೆ? ಎವ್ರಿ ಮಂತ್ ಟೆಂಡರಾ?
ಮಂದಿ ಇದು ಲಿವ್ ಅಂಡ್ ಲೈಸೆನ್ಸ್ ಬಾಡಿಗೆ ಆಧಾರದ ಮೇಲೆ.
ಹೌದ್ರಿ, ಎವ್ರಿ ಮಂತ್ ಮಾಡ್ತಾರ?
ಹಾಂ, ಎವ್ರಿ ಮಂತ್.
ವರ್ಷಕ್ಕೊಂದ್ಸಲ?
ಇಲ್ಲ, ವರ್ಷಕ್ಕೆ ಇಲ್ಲ ಸರ್, ತಿಂಗಳಿಗೆ ಒಂದ್ಸಲ.
ತಿಂಗಳು ಒಂದ್ಸಲ ಮಾಡೋದಿಲ್ಲ, ಯಾವನು ಮಾಡಲ್ಲ. ಬತ್ತಾನೆ ದುಡ್ಡು ವಸೂಲು ಮಾಡ್ಕೊಂಡು ಹೋಗ್ತಾನೆ ಅವನು, ಯಾರಿಗೂ ಇಂಟ್ರೆಸ್ಟ್ ಇರಲ್ಲ. ತಿಂಗಳಿಗೊಂದ್ಸಲ ಟೆಂಡರ್ ಕೇಳ್ತಾರೆ, ಅದ್ಯಾವ್ದ್ರಿ ಇದು?
ಅಲ್ಲ ಸರ್, ತಿಂಗಳಿಗೆ ಒಂದ್ಸಲ ಟೆಂಡರ್ ಅಲ್ಲ ಸರ್, ತಿಂಗಳಿಗೆ ಒಂದ್ಸಲ ಬಾಡಿಗೆ ಸರ್.
ಹೌದಪ್ಪ,
ಇಲ್ಲ, 5 years
ತಿಂಗಳು ಬಾಡಿಗೆ ಕಟ್ಕೊಂಡು ಹೋಗ್ಲಿ, ಮೇಂಟೆನೆನ್ಸ್ ಕ್ಲೀನ್ ಇರ್ಬೇಕಲ್ಲ. ಎಷ್ಟು ಕೊಡ್ತಾರೆ ಬಾಡಿಗೆ?
sir, 1500 sir.
1500 ರೂಪಾಯಿ ತಿಂಗಳಿಗೆ ಇವ್ರು ಕೊಡೋದು.
ಹಾಂ ಸರ್, ಹಾಂ
ಅವ್ರಿಗೆ ಎಷ್ಟಾಗುತ್ತೆ ಚೆಕ್ ಮಾಡಿದ? ಚೆಕ್ ಮಾಡಿದ್ರಿ?
कितना देते हैं तुम्हें मंथली कलेक्शन?
हर रोज कितना होता?
रोज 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 कितना होता? हाँ, नहीं नहीं नहीं, रोज तुम्हें कितना कलेक्शन होगा यहाँ? कितना कलेक्शन करता है डेली? कितने आदमी आते हैं?
ಇಷ್ಟೊಂದು ಜನ ಇದ್ದಾರೆ, ಇನ್ನೂ ಜಾಸ್ತಿ ಬರ್ತಾರೆ.
हर दिन? तुम्हें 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 कितना? तुम्हें 500। ಓನರ್ಗೆ 1300 ಕೊಡ್ತಾನಂತೆ, ಇವ್ನಿಗೊಂದು 500 ಉಳಿಯುತ್ತೆ
ಡೈಲಿ. ಎಷ್ಟು ಜನ ಬರ್ತಾರೆ?
ಅದೇ ಬರ್ತಾರೆ. 5 ರೂಪಾಯಿ ಆದ್ಮಿ ಕೋ ಕಿತ್ತಾ? ಹಾಂ, 6 7 6 ರೂಪಾಯಿ 7 ರೂಪಾಯಿ.
ಇಲ್ಲಿ ಬರೀ 100 ಜನ ಅಲ್ಲ, ಇಲ್ಲಿ ಇಷ್ಟೊಂದು ಜನ 2-3 ಸಾವಿರ ಜನ ಇದ್ದಾರೆ.
ಡೈಲಿ ಒಂದು 5,000 ಕಲೆಕ್ಷನ್ ಮಾಡ್ತಾರೆ.
ಮಿನಿಮಮ್ ಒಂದು 500 ಜನ ಬರ್ತಾರೆ. ಇರೋದು 4 ಟಾಯ್ಲೆಟ್ ಅಲ್ಲ. ಎಷ್ಟು ಎಕರೆ ಹಾಕ್ತಿದ್ಯಾ?
ಒಂದು 2 ಎಕರೆ.
2 ಎಕರೆ. ನೀವು ಬರ್ತೀರ, ನೀವೇ ರೆಡಿ ಮಾಡ್ಕೊಂಡ್ ಬರೋದು ಇದು? ಇಲ್ಲಿ ಬಂದು ಹಾಕದ
ಹ್ಞೂ,
ಇಲ್ಲ ಇಲ್ಲ, ಅಲ್ಲೇ
ನೀವೇ?
ನಾವೇ ರೆಡಿ ಮಾಡ್ಕೊಂಡು
ಸೇಲ್ ಮಾಡ್ಕೊಂಡ್ ಬರ್ತಾರೆ ಸರ್.
ನೀವೇ ರೆಡಿ ಮಾಡ್ಕೊಂಡ್.
ಕಂಪನಿ.
ಇಲ್ಲಿ ಹೋಲ್ಸೇಲ್ ಎಷ್ಟು ಕೊಡ್ತೀರಿ?
ಇಲ್ಲಿ ಮೂಮೆಂಟ್ ಹೆಂಗೆ ಮಾಲ್ ಬರುತ್ತೆ ಆ ಥರ ಇರೋದು.
ಎಷ್ಟು ಈಗ ಚೀಲ? ಈಗ ಚೀಲಕ್ಕೆ ಎಷ್ಟು? 10 ಕೆಜಿ ಚೀಲಕ್ಕೆ
120 ರೂಪಾಯಿ ಅಷ್ಟೇ.
ಹಾಂ, ಅಷ್ಟೇ. ಹ್ಞೂ,
ಜಾಸ್ತಿ ರೇಟ್ ಎಷ್ಟು ಹೋಗುತ್ತಾ? ಹೈಯೆಸ್ಟು
ಇಲ್ಲ, ಅಷ್ಟೇ ಸರ್.
ಒಂದು ಬಿಸಿಲು ಕಾಲ ಬಂದ್ರೆ 500 ರೂಪಾಯಿ ಹೋಗುತ್ತೆ ಸರ್, 50 ರೂಪಾಯಿ ಕೆಜಿ ಆಗುತ್ತೆ ಸರ್.
ಅಷ್ಟೇ ಇದಾ?
ಹ್ಞೂ, ಮತ್ತೆ ಟೊಮೆಟೊ ಹಣ್ಣು ಕೂಡ ಹಾಕ್ಕೊಂಬರ್ತೀವಿ.
ಅದು ಹೆಂಗ ಮಾಲ್ ಹೆಂಗ ಹೆಂಗ್ ಬರ್ತೈತೆ ಹಂಗಂಗೆ ಸರ್.
ಅಲ್ಲ, ಇವಾಗ ನಿಮ್ಗೆ ಇಲ್ಲಿ ಕೊಡ್ತಾರಲ್ಲ, ಕಮಿಷನ್ ತಗೋತಾರ?
ಹ್ಞೂ,
ಹ್ಞೂ ಸರ್.
ಹೌದು ಸರ್.
ಎಷ್ಟು ಚಾರ್ಜ್ ಮಾಡ್ತೀರಿ?
8 ರೂಪಾಯಿಂದ 10 ರೂಪಾಯಿ ಸರ್.
10 ರೂಪಾಯಿ ಸರ್.
ಏನಕ್ಕೆ
100ಕ್ಕೆ 10 ರೂಪಾಯಿ.
100.
100ಕ್ಕೆ 10 ರೂಪಾಯಿ.
ಸರ್ 100.
ದುಡ್ಡು ಅವತ್ತ ಕೊಡ್ತೀರಾ ಮತ್ತೆ ಲೇಟಾಗಿ ಕೊಡ್ತೀರಾ?
ಇಲ್ಲ, ಅವತ್ತು ಸ್ಪಾಟ್ನಾಗ ಕೊಡ್ತಾರೆ ರೈತರು ಕೊಡ್ತಾರೆ, ಅವರೆಲ್ಲ ಉದ್ರಿ ಕೊಡ್ತಾರೆ.
ಸ್ಪಾಟ್ ಒಂದು ರಿಸಿಪ್ಟ್ ಕೊಡಿ ನೀವು ದುಡ್ಡು ಕೊಟ್ಟರೆ. ರೈತರಿಗೆ ಏನು ಹರಾಸ್ಮೆಂಟ್ ಇಲ್ವೇನ್ರಿ?
ಪೆಟ್ಟೆ ಪೆಟ್ಟೆ ಅದ್ನಾಗ್ಲಿ.
ಪಟ್ಟಿ ಇಲ್ಲ, ತೊಂದರೆ ಏನಿಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ.
ಕಮಿಷನ್ ಏಜೆಂಟ್ಗಳಿಂದ? ಆಮೇಲೆ ಇಲ್ಲೇನಾದ್ರು ಮಾಮೂಲಿ
ಇಲ್ಲ, ಮಾಲ್ ಜಾಸ್ತಿ ಬರುತ್ತಲ್ಲ, ಅದರಿಂದ ಪ್ರಾಬ್ಲಮ್ ಆಗುತ್ತೆ.
ಯಾರಾದ್ರು ಇದು ಮಾಡಕ್ ಬರ್ತಾರಾ?
ಮಾತಾಡಲಿ ಫಸ್ಟ್, ಮಾತಾಡಲಿ.
ಹಾಂ,
ಮಾಮೂಲಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಯಾರು ಇಲ್ಲ.
ಇಲ್ಲ, ಯಾರಿಲ್ಲ ಯಾರಿಲ್ಲ ಯಾರಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಇಲ್ಲೇ ಪ್ರಾಬ್ಲಮ್ ಇಲ್ಲ ರೈತರಿಗೆ. ಕಮಿಷನ್ 100ಕ್ಕೆ 10 ರೂಪಾಯಿ ಕೊಡ್ಬೇಕು, ಅದು ಕಮ್ಮಿ ಆಗುತ್ತೆ ಜಾಸ್ತಿ ಆಗುತ್ತಾ ಕಮಿಷನ್?
ಹೌದು,
ಇಲ್ಲ ಇಲ್ಲ, ಕಮಿಷನ್ ಫಿಕ್ಸ್ ಇರುತ್ತೆ ಸರ್. ಮಾಲ್ ಬಂದ್ರೆ ಕಮ್ಮಿ ಬಂದ್ರೆ
ಜಾಸ್ತಿ ಮಾಲ್ ಇದ್ರೆ 8 ರೂಪಾಯಿ ತಗೊಂತಾರೆ ಸರ್.
ಅಲ್ಲಪ್ಪ, ಇವಾಗ 110 ರೂಪಾಯಿ ಇದು.
ಸರ್, ಇದು ಒಂದು 100 ಚೀಲ ಬಂದ ಅನ್ಕೊಳ್ಳಿ ಸರ್, ಒಂದ್ ರೇಟ್ ಆಗುತ್ತೆ. 10 ಚೀಲ ಬಂದ ಅನ್ಕೊಳ್ಳಿ, ಅದು ಡಿಮ್ಯಾಂಡ್ ಆಗುತ್ತೆ.
ನಾನು ಹೇಳ್ತೀನಿ ನಿಮಗೆ, 110 ರೂಪಾಯಿ ಇದು, 10 ರೂಪಾಯಿ ಕಮಿಷನ್ ಮಾಡ್ತಾರೆ. ಸಪೋಸ್ ಅದು 50 ರೂಪಾಯಿ ಆಗ್ಬಿಟ್ರೆ
ಅದು 100ಕ್ಕೆ ಫಿಕ್ಸ್ ಇರುತ್ತೆ ಸರ್ ಕಮಿಷನ್.
8 ರೂಪಾಯಿ ಕೂಡ ತಗೊಂತಾರೆ, 8 ರೂಪಾಯಿ ಕೂಡ ತಗೊಂತಾರೆ.
8 ರೂಪಾಯಿ, 500 ರೂಪಾಯಿ ಆಗ್ಬಿಟ್ರೆ ಅವಾಗ 50 ರೂಪಾಯಿ ತಗೊಂಡ್ಬಿಡ್ತಾರೆ, 40 ರೂಪಾಯಿ.
100ಕ್ಕೆ 8 ರೂಪಾಯಿ ಸರ್. ಅದು 40 ರೂಪಾಯಿ
ಹೆಂಗಂಗ ಇದನ್ನ ಅಮೌಂಟ್ ಜಾಸ್ತಿ ಆದ್ಮೇಲೆ ಸ್ವಲ್ಪ ಕಮಿಷನ್ ಕೂಡ ಕಡಿತಾರೆ.
ಕಮ್ಮಿ ಮಾಡಿ.
ಅದೇ ರೈತರಿಗೆ ಹರಾಸ್ಮೆಂಟ್ ಇಲ್ವಾ?
ಅರೇಂಜ್ಮೆಂಟ್ ಇಲ್ಲ ಸರ್, ಇದು ಚಿಕ್ಕ ಮಾರ್ಕೆಟ್ ಸರ್. ಬೆಂಗಳೂರು ಥರ ಅಲ್ಲ, ಯಾಕೆ ಬರಲ್ಲ ಸರ್. ಕಸ್ಟಮರ್ ಹೆಂಗ್ ಬರ್ತಾರೆ ಸರ್?
ಇಲ್ಲ, ಹಂಗಲ್ಲ ಸಾಹೇಬ್ರು ಕೇಳ್ತಿರೋದು ಎಲ್ಲ ಲೆಕ್ಕ ಬರೀತೀರಾ, ಎಷ್ಟು ಬಂತು ಎಷ್ಟು ಹೋಯ್ತು,
ರೈತರು ಬಂದವ್ರಿಗೆ ತಗೊಂಡವ್ರಿಗೆ ಅವಾಗ ಅವಾಗ ಮಾಡಿದ ತೂಕ
ತೂಕ.
ಹೌದು ಸರ್.
ಇವೆಲ್ಲ ಮೋಸ ಮಾಡಲ್ವಾ?
ಇಲ್ಲ
ಆ ಟೈಪ್ ಏನಿಲ್ಲ, ಇಲ್ಲ, ಆ ಟೈಪ್ ಏನಿಲ್ಲ ಸರ್, ಮೋಸನಿಲ್ಲ.
ನೀವ್ ಹೇಳ್ಬೇಕು, ಅವ್ರೆಲ್ಲ ಹೇಳ್ತಾರೆ.
ನಮ್ದು ಮಾಲ್ ಎಷ್ಟು ಜಾಸ್ತಿ ಬರುತ್ತೆ ಅಷ್ಟು ರೇಟ್ ಕಡಿಮೆ ಆಗುತ್ತೆ ಜಾಸ್ತಿ. ಹ್ಞೂ
ಇವಾಗ ರೈತ ಒಂದೇ ಸಲ 500 ಎಕರೆ ಬರೆದು ಬಿಟ್ರೆ ಡೌನ್ ಆಗುತ್ತೆ ಆಟೋಮೆಟಿಕ್ ಆಗಿ.
ಹ್ಞೂ, ಹೌದು, ಹ್ಞೂ, ಹೌದು,
ಇವಾಗ ಟೊಮಾಟ ಒಂದೇ ಸಲ 50 ಟನ್ ಬಂದ್ಬಿಟ್ರೆ ಆಟೋಮೆಟಿಕ್ ಡೌನ್ ಆಗ್ಬಿಡ್ತದೆ.
100 ರೂಪಾಯಿ
ಮಳೆಗಳು ಬಿದ್ದು ಟೊಮಾಟೊ ಹೋಗ್ಬಿಟ್ರೆ ರೇಟ್ ಜಾಸ್ತಿ ಆಗೋಗ್ಬಿಡ್ತದೆ.
ಜಾಸ್ತಿ ಆಗುತ್ತೆ.
ಆ ಥರ
ಹ್ಞೂ ಸರ್,
ಸರ್ 150 ಜನ, 200 ಜನ, 200 ಜನ ಇದೆ ಸರ್.
ಇವಾಗ ಆಚೆ ಇಟ್ಕೊಂಡು ಅವ್ರಿಗೆಲ್ಲ ಲೈಸೆನ್ಸ್ ಇಲ್ಲ?
ಇಲ್ಲ ಸರ್, ಸ್ವಲ್ಪ ಜನ ಇದಾವ, ಸ್ವಲ್ಪ ಜನ ಇಲ್ಲ ಸರ್.
ಅವ್ರ ಅಲ್ಲಪ್ಪ, ಹೆಣ್ಮಕ್ಳು ಇಟ್ಕೊಂಡಿರಲ್ಲ, ಅದೆಲ್ಲ ಲೈಸೆನ್ಸ್ ಇಲ್ಲ.
ಅವ್ರ ಲೈಸೆನ್ಸ್ ಇಲ್ಲ ಸರ್.
ಇವಾಗ ನಿಮಗೆ ಬಂಗ್ಲೆ ಇದಕ್ಕೆಲ್ಲ ಲೈಸೆನ್ಸ್ ಇದೆ.
ಹಾಂ ಹೌದು ಸರ್.
ಎಷ್ಟು ಕೊಡ್ತೀರಿ ಬಾಡಿಗೆ?
ಸರ್ ವಾರಕ್ಕೊಂದು ಸರ್ ರೆಂಟ್ ಬಂದು 1000 ರೂಪಾಯಿ ಸರ್. ಇದು ನಾವು ಬಂದು ಬುಧವಾರ ಬುಧವಾರ MF ಕಟ್ತೀವಿ ಸರ್.
ಹಾಂ ಹಾಂ.
ನಮ್ಮ ಬಿಸ್ನೆಸ್ ಎಷ್ಟಾಗಿದೆ ಅಂತ 1% ನಾವು ಚೆಸ್ ಕಟ್ತೀವಿ ಸರ್.
ಅದನ್ನೇ ಕೇಳಿದ್ದೀವಿ, ಎಲ್ಲ ಲೆಕ್ಕ ಇಟ್ಟಿದ್ದೀರಾ ಅಂತ.
ಅದೇ ವಾರ ವಾರ ಬುಧವಾರ ಬುಧವಾರ ಚೆಸ್ ಕಟ್ತೀವಿ ಸರ್.
ಸೆಸ್ ಹೆಂಗೆ
ಅದೇ ಮತ್ತೆ ವಾರ ಬುಧವಾರ ಬುಧವಾರ ಏನು ನಮ್ಗೆ ಬರ್ತಲ್ಲ ಸರ್,
ಇವಾಗ ಎಷ್ಟೊಂದು ಇಲ್ಲಿ ಯಾರು ಯಾರು ಕರ್ಸಿ ಅವ್ರು ಯಾರು
ಬರ್ತಾ ಇದಾರೆ?
ಭಾಳ ಕಮ್ಮಿ ಬಂದರೆ ರೇಟ್ ಜಾಸ್ತಿ ಆಗುತ್ತೆ.
ಹೆಂಗೆ ನೀವು ಡಿಸೈಡ್ ಮಾಡ್ತೀರಿ?
ಅಂದರೆ ಮಾರ್ಕೆಟ್ಗೆ 500 ಚೀಲ ಬಂದ ಅನ್ಕೋ ಒಂದು ರೇಟ್ ಮಾಡ್ತೀವಿ ಸರ್. 1000 ಚೀಲ ಬಂದ ಅಂದರೆ ಒಂದು ರೇಟ್ ಮಾಡ್ತೀವಿ ಸರ್. ನಾಳೆಗೆ ಎದಕ್ಕೆ ಕೆಲಸ ಬರಲ್ಲ ಸರ್. 11 ಗಂಟೆ ಆಯ್ತು ಅಂದರೆ ಎದಕ್ಕೆ ಕೆಲಸ ಬರಲ್ಲ ಸರ್.
ಏನಾಗುತ್ತೆ ಅದು? ಏನಾಗಲ್ಲ.
ಅದು ಕರಗಾದರೆ ಕಸ್ಟಮರ್ ತಗೊಂಡು ಕಷ್ಟ ಆಗುತ್ತೆ.
ಹಾಂ ಹಾಂ. ಎಷ್ಟು ಇದು ಒಂದು ಇದು ಮೂಟೆ ಬಂದು ಎಷ್ಟು?
ಎಲ್ಲೋ ಒಂದು ಇದು 10 kg ಬರ್ತದೆ.
ಒಂದು 120 ರೂಪಾಯಿ.
ಇವತ್ತು 120 ಬರುತ್ತೆ ಸರ್.
ಅವರು ಹೋಲ್ಸೇಲ್ ಮಾಡ್ಕೊಂಡಾರ.
ಸರ್ ಅವ್ರು ಏನಿಲ್ಲ 5 ರೂಪಾಯಿ ಕೆಜಿ ಲಾಭ ತಗೊಂಡು ಯಾರು ನಮ್ ಬಂದು 100ಕ್ಕೆ 10 ರೂಪಾಯಿ 8 ರೂಪಾಯಿ ಸರ್.
ಹಾಂ. ನೀವು ಇಲ್ಲಿ ರಿಸಿಪ್ಟ್ ಹೆಂಗಿದೆ? ನೀವು ರೈತರ? ನೀವು ರೈತರೇನ್ರಿ?
ಇವ್ರು ಸರ್ ರೈತರು. ನೀವು ಬನ್ನಿ ಸರ್, ಬರ್ರಿ ಬರ್ರಿ ಬರ್ರಿ.
ರೈತರ?
ಎಲ್ಲಿಂದ ಬಂತು ಏನು ಬಂತು ಸರ್ ಅವ್ರು ಬಂದಾರ
ಇವಾಗ ಎಷ್ಟು ಜನ ಬರ್ತಾರೆ ಡೈಲಿ ಇಲ್ಲಿ ಅಂದಾಜು?
ಸರ್. 4-5 ಡಿಸ್ಟಿಕ್ಲಿಂದ ಬರ್ತಾರೆ ಸರ್. ಆಲ್ ಹಾಸ್ಪಿಟ್ಲಿಂದ ಇನ್ನೂ ಜಾಸ್ತಿ ಜಾಸ್ತಿ
ಅಂದಾಜು ಒಂದ್ 2000 3000 ಜನ ಇದ್ದಾರಾ?
ಬಾಡಿಗೆ
ಇಲ್ಲಿ ಎಮರ್ಜೆನ್ಸಿ ನೀವೆಲ್ಲಾದ್ರು ಹೋಗ್ಬೇಕಾದ್ರೆ ಟಾಯ್ಲೆಟ್ಸ್ ಎಲ್ಲ ಫೆಸಿಲಿಟೀಸ್ ಇದೆಯಾ?
ಒಂದು ಅರೌಂಡ್ 5000 ಇದಾವ ಸರ್. ಎಮರ್ಜೆನ್ಸಿ ಇದಾವ, ಅಷ್ಟು ಕನ್ವೀನಿಯಂಟ್ ಇಲ್ಲ ಸರ್ ನಿಮಗೆ. ಬರೀ ಸರ್ ಅಲ್ಲಿ ಒಂದೈತೆ, ಇಲ್ಲಿ ಒಂದೈತೆ.
ಎಷ್ಟಿದೆ ಟಾಯ್ಲೆಟ್ಸ್? ಎಲ್ಲಿದೆ? ಏನು ಜನರೆಲ್ಲ ಪೇ ಮಾಡೋದ?
ಪೇ ಮಾಡಿ
ಎಷ್ಟು ಚಾರ್ಜ್ ಮಾಡ್ತಾರೆ?
5 rupees.
5 rupees.
ಏನಾಗಿದ್ದೀರಾ ನೀವು?
ನಿಮ್ಮ ಯಾವ್ದು ಕರ್ಸ್ರಿ.
ರೈಟಾ ಚೇತನ್? ಓಕೆ ಇಲ್ಲ, ಇಷ್ಟು ಮುಂದೆ ಹೋಗ್ಬಿಟ್ರೆ ಅಣ್ಣ ಮೊಬೈಲ್ ಹಿಂದಿಡಿ ಅಣ್ಣ.
ತೊಂತಾರೆ ವೇಟ್ ತೊಂತೀನಿ.
ಮುರಳಿ ಅಣ್ಣ.
ಹಾಂ ಸರ್, ಓಕೆ ಸರ್. ನಮಸ್ಕಾರ. ನಮಗೆ ಈ APMCಯಲ್ಲಿ ಸರಿಯಾಗಿ ವ್ಯಾಪಾರ ನಡೀತಾ ಇಲ್ಲ, ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತೆಲ್ಲ ದೂರುಗಳು ಬಂದ ಮೇಲೆ ನಾವು ರಾಜ್ಯದ ಎಲ್ಲ ಆಫೀಸ್ಗಳು ಹೋಗ್ತಾ ಇದ್ದೀವಿ.
ಅಣ್ಣ ಮೊಬೈಲ್ ಈ ಕಡೆ ಇಡಿ ಅಣ್ಣ.
ರಾತ್ರಿ ಟ್ರೈನಲ್ಲಿ ನಾವು 9:30ಗೆ ಬಂದು ಕೂತ್ಕೊಂಡು ನೈಟಲ್ಲಿ ನಿದ್ದೆ ಇಲ್ಲ, ಕಣ್ಣು ಎಳಿತಾ ಇದೆ. ಬೆಳಗ್ಗೆನೇ APMC market ಬರಬೇಕು ಅಂತ 6:30ಗೆ ಇಲ್ಲಿ ಬಂದ್ವಿ. ನೀವು ಬಂದ್ರಿ, ನೋಡಿದ್ವಿ ನಾವು. ಇಲ್ಲಿ ಪರ್ ಡೇ 20,000 ಜನ ಬರ್ತಾರೆ ಪರ್ ಡೇ. ಆಮೇಲೆ ನಮ್ಮ ಕಮಿಷನ್ ಏಜೆಂಟು ಆಫೀಸ್ಗಳೆಲ್ಲ ಹೋದಾಗ ನೋಡಿದಾಗ ಅದು ಪ್ರಿಸ್ಕ್ರೈಬ್ಡು ರಿಸಿಪ್ಟ್ ಕೊಡ್ತಾ ಇಲ್ಲ.
ಅಲ್ಲಿ ರೈತರಿಂದ ತಗೋಬೇಕು ಅಂತ 10%, 8%, 5% ಎಲ್ಲ ವೇರಿ ಇದೆ. ಒಬ್ಬೊಬ್ಬರು 5 ಅಂತಾರೆ, ಒಬ್ರು 8 ಅಂತಾರೆ, ಒಂದು 10 ಅಂತ ರೈತರೇ ಹೇಳ್ತಾ ಇದ್ದಾರೆ, ತಗೊತಾ ಇದ್ದಾರೆ ಅಂತ ಪರ್ಸೆಂಟೇಜ್. ನಮ್ಮ APMC ಅಧಿಕಾರಿಗಳನ್ನು ಕೇಳಿದಾಗ ಅವರು ಕರೆಕ್ಟಾಗಿ ಮಾಹಿತಿ ಕೊಡ್ತಾ ಇಲ್ಲ.
ಮುರಳೇನ ಫೋನ್ ಬರ್ತೈತಲ್ಲ.
ಒಳಗಡೆ ಒಳ್ಳೆ ಗೋಡನ್ ಸುಮಾರು ಕೋಟಿಗಳು ಖರ್ಚು ಮಾಡಿ ಆ ಒಳಗಡೆ ಮಾರ್ಕೆಟ್ ಏರಿಯಾ ಅಂತ ಮಾಡಿದ್ದಾರೆ. ಅಲ್ಲಿ ಒಳಗಡೆ 4-5 ಜನ ಬಿಟ್ಟರೆ ಎಲ್ಲ ಆಚೆನೇ ಇದ್ದಾರೆ. ಇದು ಹೋಲ್ಸೇಲ್ ಒಂದು ಕಡೆ, ರಿಟೇಲ್ ಒಂದು ಕಡೆ ಸರಿಯಾಗಿ ಆರ್ಗನೈಸ್ ಮಾಡಿಲ್ಲ. ಆಮೇಲೆ ನೈಟೆಲ್ಲ ರೈತರು 3-4 ತಿಂಗಳು ನಿದ್ದೆ ಕೆಟ್ಕೊಂಡು ಸಣ್ಣ ಸಣ್ಣ ಮಕ್ಕಳ ಥರ ಸಾಕಿ ಆ ಏನಾದರೂ ಒಂದು ಆಸೆ ಬರುತ್ತೆ ಜನಗಳಿಗೆ, ನಮಗೇನೋ ಹೊಟ್ಟೆಪಾಡು ಸಿಗುತ್ತೆ ಅಂತ ಬಂದರೆ ಇಲ್ಲಿ ಮಾರ್ಕೆಟ್ ಸರಿಯಾಗಿ ಆರ್ಗನೈಸ್ ಮಾಡದೇ ಇದ್ದರೆ ನಿಜವಾಗ್ಲೂ ರೈತರಿಗೂ ಅನ್ಯಾಯ ಆಗ್ತದೆ, ಕೊಂಡ್ಕೊಂಡವ್ರಿಗೂ ಅನ್ಯಾಯ ಆಗುತ್ತೆ. ಎಲ್ಲ ಒಂದು ಕಡೆ ಕಮಿಷನ್ ಏಜೆಂಟ್ಸು, ಈ ಹೋಲ್ಸೇಲ್ ತಗೊಂಡೋಗಿ ರಿಟೇಲ್ ಮಾಡೋರ್ಗು ಅವ್ರ ಮಧ್ಯದಲ್ಲಿ ಬರ್ತಾಯಿದೆ. ನಿಜವಾದ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಆ ಆಫೀಸರ್ ನಾನು ಕೇಳಿದೆ, ನಿಮ್ಮ APMC ಆ್ಯಕ್ಟಲ್ಲಾಗಲಿ ಬೈಲ ಆಗಲಿ ರೈತರಿಂದ ತಗೋಬೇಕು ಅಂತ ತೋರಿಸಿ ಎಲ್ಲಿ ಅಂತ ಹೇಳ್ತಾ ಇಲ್ಲ ಅವರು. ಅಲ್ಲಿ ರೈತರಿಂದ ತಗೋಬೇಕು ಅಂತ ನನಗೆ ಗೊತ್ತಿದ್ದ ಗೊತ್ತಾಗೆ ಆ ಥರ ಇಲ್ಲ. ಬಯರ್ಸ್ ಅಂತಿದೆ, 100 ರೂಪಾಯಿಗೆ 2 ರೂಪಾಯಿ ಮಾತ್ರ ತಗೋಬೇಕು ಅಂತಿದೆ, ಕ್ಯಾಟ್ಲಿದಾದರೆ 5% ತಗೋಬೇಕು ಅಂತಿದೆ. ಆದರೆ ನಮ್ಮ ಸಾಹೇಬರು ನನಗೆ ಸರಿಯಾಗಿ ಕೊಡ್ತಾ ಇಲ್ಲ. ವರ್ಷಕ್ಕೆ ಅವರು ಚೆಸ್ಸೆ 7 ಕೋಟಿ ಚೆಸ್ ಬರ್ತಾ ಇದೆ APMCಗೆ. ಅಂದರೆ ಅವ್ರು ಏನು ಫೆಸಿಲಿಟಿ ಕೊಡ್ತಾರೆ ರೈತರಿಗೆ ಬರ್ತಾಗ? ಇಲ್ಲಿ ಅಲ್ಲೆಲ್ಲೋ ರೈತರ ಭವನ ಇದೆ ಅಂತ ಹೇಳಿದ್ರು, ಒಂದು 50 ಜನ ಮಲ್ಕೋಬೋದು ಅಂತ. ಪರ್ ಡೇ 20,000 ಜನ ಬಂದರೆ ಅವ್ರಿಗೇನು ರೂಮು, ದೊಡ್ಡ ದೊಡ್ಡ ರೂಮು ಲಕ್ಸುರಿ ಕೊಡಿ ನಾನು ಕೇಳ್ತಾ ಇಲ್ಲ. ಬಂದಾಗ ಜಸ್ಟ್ ರಿಲ್ಯಾಕ್ಸ್ ಆಗೋಕ್ಕೆ, ಅಲ್ಲಿಂದ ಎಲ್ಲಿಂದ ಬಂದಿರ್ತಾರೆ, ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೆ ಒಂದು ಹಾಲ್ ಥರ, ದೊಡ್ಡ ಹಾಲ್ ಥರ ಮಾಡಿ ಒಂದು ಮಿನಿಮಮ್ 500 1,000 ಜನ ಮಲಗೋಕ್ಕೆ ದಾರಿ ಮಾಡದೇ ಇದ್ದರೆ ರೈತರಿಗೆ ಕಷ್ಟ ಆಗುತ್ತೆ. ಆ ಟಾಯ್ಲೆಟ್ಸ್ ನೋಡಿದೆ, ಭಾರಿ ನೋವಿನ ಸಂಗತಿ. ಟಾಯ್ಲೆಟ್ಸ್ ಫ್ರೀ ಇಲ್ಲ, 10 ರೂಪಾಯಿ 5 ರೂಪಾಯಿ ಅಂತ ಹೇಳ್ತಾರೆ. ಅವನು 10 ರೂಪಾಯಿ ಕೊಟ್ಟರೆ 2 ರೂಪಾಯಿ ವಾಪಸ್ ಕೊಡಲ್ಲ ಅವನು. ಅಲ್ಲಿ ಅವನಿಗೆ ಲಕ್ಷಾಂತರ ದುಡ್ಡು ಬರುತ್ತೆ ಪರ್ ಡೇ. ಅವನು 1,500 ರೂಪಾಯಿ ಮಂತ್ಲಿ ಅವ್ನು ಕೊಡೋದು ಬಾಡಿಗೆ. ಅವನಿಗೆ ಡೈಲಿ 5,000 6,000 ರೂಪಾಯಿ ಬರ್ತಾ ಇದೆ. ಅಂದರೆ 1.5 ಲಕ್ಷದ ಮೇಲೆ ಬರುತ್ತೆ ಅವನಿಗೆ. ಅಲ್ಲಿ ಒಂದು ಹೆಣ್ಮಕ್ಳು ಸಪ್ರೇಟ್ ಟಾಯ್ಲೆಟ್ಸು, ಗಂಡು ಮಕ್ಳು ಸಪ್ರೇಟ್ ಟಾಯ್ಲೆಟ್ಸು ಇದೆ. ಅದು ಕ್ಲೀನ್ ಮಾಡೋಕ್ಕೆ, ಒಂದು ಮಖ ತೊಳ್ಕೊಳ್ಳೋಕ್ಕೆ ಒಂದು ಕ್ಲೀನ್ ಇಲ್ಲ, ಒಂದು ಡಂಜಿನ ಥರ, ಪ್ರಾಣಿಗಳು ಇರಲ್ಲ ಆ ಥರ ಇದೆ. ಅದೇನು ರಿಪೇರಿ ಗಿಪೇರಿ ಕತೆ ಹೇಳ್ತಾರೆ. 20,000 ಜನಕ್ಕೆ 2-3 ಟಾಯ್ಲೆಟ್ ಇದ್ರೆ ಆಗುತ್ತಾ? ಜಾಗ ಇದೆ, ಕಟ್ಟಿ APMC ಅವ್ರು ಕಟ್ಟಿ ಕಲೆಕ್ಟ್ ಮಾಡ್ಕೊಳ್ಳಿ. I don't know why ಅವ್ರ ಏಜೆನ್ಸಿ ಕೊಡ್ಬೇಕು, ಇವರೇ ಮಾಡ್ಬೋದು ಅದನ್ನು. ಇವರೇ ಒಂದು 10 ಟಾಯ್ಲೆಟ್ಸು, ಲೇಡೀಸ್ ಒಂದು 10, ಜೆಂಟ್ಸ್ 10, 20,000 ಜನ ಪರ್ ಡೇ, 10 ಸಾಲಲ್ಲ.
10 ಆ ಕಡೆ, ಒಂದು 10 ಈ ಕಡೆ, ಒಂದು 15 15 20 ಕಟ್ಟಿ ಇವರೇ ಮೇಂಟೈನ್ ಮಾಡ್ಬೋದು. 5 ರೂಪಾಯಿ ತಗೊತಾರೆ, ಇವರೇ ಆರ್ಗನೈಸ್ ಮಾಡಿದ್ರೆ ಕಮ್ಮಿ ಮಾಡ್ಬೋದು. ಅದನ್ನು 10 ರೂಪಾಯಿ ಬೇಕಾಗಿಲ್ಲ. ಬೆಂಗಳೂರಲ್ಲಿ 2 ರೂಪಾಯಿ 3 ರೂಪಾಯಿ ಮಾಡ್ತಾರೆ. ಇಲ್ಲಿ ಯಾಕೆ ನನಗೆ ಗೊತ್ತಿಲ್ಲ. ಡಿಸ್ಟಿಕ್ ಲೆವೆಲಲ್ಲಿ 10 ರೂಪಾಯಿ ಒಂದು ಟಾಯ್ಲೆಟ್ಗೆ ಅಂದರೆ ಅರ್ಥ ಆಗ್ತಾ ಇಲ್ಲ ನನಗೆ. ಅಂದರೆ ಎಲ್ಲೋ ಒಂದು ಕಡೆ ಫೆಸಿಲಿಟೀಸ್ ಇಲ್ಲ, ಡ್ರಿಂಕಿಂಗ್ ವಾಟರ್ ನೋಡಿದ್ರೆ ಸರಿಯಾಗಿಲ್ಲ.
ಮುರಳಿಯಣ್ಣ, ಈ ಕಡೆ ಬಂದ್ಬಿಡಣ ಪೂರ. ಎಲ್ಲ ನಾನು ನೋಡಿ ಕ್ಯಾಮ್ರಾ ಎಲ್ಲ ಐತೆ ಬರತ್ತೆ.
There no proper organisation here. And officers ನಾವು ಗೊತ್ತಿದೆ ಅಂತ ಹೇಳಿದ್ದೀವಿ, DCಗೆಲ್ಲ ಇಂಟಿಮೇಷನ್ ಇದೆ, ಪತ್ತೆ ಇಲ್ಲ. ಅವರು ಅಷ್ಟು ಕಾಳಜಿ ಇದೆ ಸಮಾಜದ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಇದೆ. ಎಲ್ಲ ಒಂದು ಕಡೆ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳಿದ್ದೀವಿ ನಾವು. ಮಹಾತ್ಮ ಗಾಂಧಿ ಹೇಳಿದ್ರು, ದೇಶದ ಹಳ್ಳಿಗಳ ದೇಶ ಭಾರತ, ರೈತ ಬೆನ್ನೆಲುಬು ಅಂತ. ಬೆನ್ನೆಲುಬು ಮುರಿದಾಕ್ಬಿಟ್ಟಿದ್ದೀವಿ ನಾವು. ಅವನಿಗೆ ಎಲ್ಲ ಕಡೆನೂ ಏಟೆ, ಎಲ್ಲೋದ್ರೂ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನು ಅದರಲ್ಲೂ ಸ್ವಲ್ಪ ಏಜೆಂಟ್ಗಳು ಮುಟ್ಕೊಂಡ್ಬಿಟ್ಟಿದ್ದಾರೆ. ರೈತರು ಅಷ್ಟೇ, ನಿಮ್ಮ ಇದಕ್ಕೆ ನೀವು ನಿಮ್ಮ ಹಕ್ಕಿಗೆ ನೀವು ಪ್ರತಿಪಾದಿಸ್ಬೇಕು. ಏನೋ ಕೊಟ್ಟ ಏನು ತಗೊಂಡ್ರೆ ಆಗಲ್ಲ, ನಿಮ್ಗೆ ಹೆಂಗೆ ಸಿಗುತ್ತೆ ನ್ಯಾಯ? 3 ತಿಂಗಳು ಮಕ್ಕಳ ಥರ ಸಾಕ್ತೀರಾ ತರಕಾರಿ ಬೆಳಿಬೇಕಾದ್ರೆ, ಅದು ಬಂದರೆ ಖುಷಿ ಅವನಿಗೆ. ತರಕಾರಿ ಮಕ್ಕಳು ಬೆಳೆದಷ್ಟು ಖುಷಿ ಆಗುತ್ತೆ. ಆ ಸರಿಯಾದ ಸಿಗದೇ ಇದ್ರೆ ಸಾಲ ಪಾಲ ಮಾಡಿರ್ತಾನೆ, ಆ ಬಡ್ಡಿ ಕಟ್ಟಕ್ಕೆ ಜೀವನ ಆಗೋಗುತ್ತೆ. ಎಲ್ಲ ಒಂದು ಕಡೆ ಈ APMC ಸರಿಯಾಗಿ ಸುಧಾರಣೆ ಮಾಡದೇ ಇದ್ರೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಅವ್ರಿಗೆ ಹೇಳಿದ್ದೀನಿ, ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ, ಸುಮೋಟೋ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಅವರೆಲ್ಲ ಮಾಹಿತಿ ಕೊಡಬೇಕು. ಅವರೆಲ್ಲ ಮಾಹಿತಿ ಕೊಟ್ಟ ಮೇಲೆ ಏನೇನು ಮಾಡಬೇಕು ಅಂತ 1 ತಿಂಗಳು 2 ತಿಂಗಳು ಟೈಮ್ ಬೇಕು ಅಂತ ಹೇಳಿದ್ದಾರೆ. ಸ್ವಲ್ಪ ಆರ್ಗನೈಸ್ ಮಾಡಬೇಕಿದು. ಎಲ್ಲರೂ ಬದುಕಲಿ, ಎಲ್ಲರೂ ಬದುಕಲಿ, ಯಾರ್ಯಾರು ಇಲ್ಲಿ ಬರ್ತಾರೆ ಎಲ್ಲ ಬದುಕಲಿ. ಇನ್ನೊಬ್ಬರು ಮೋಸ ಮಾಡೋ ಬದುಕೋದು ಬೇಡ, ನ್ಯಾಯಯುತ ಬದುಕಬೇಕು.
ಸರ್, ಈಗ ಇಲ್ಲಿ ಈ ಮಳೆಗಾಲ ಬಂದ್ರೆ ಇದೇ ನೀವೇನು ಅಡ್ಡಾಡಿದಲ್ಲ ಸರ್, ಇಲ್ಲಿ ಕಾವೇರಿ ಜಾಗ
ಮಳೆಗಾಲ ಬಂದರೆ ಇಲ್ಲಿ ಜಡಿ ಗಡಿ ಇಟ್ಕೊಂಡ್ರೆ ಅವಾಗೆಲ್ಲ ಒಳಗಡೆ ನುಗ್ತಾರೆ,
ಯಾರು ಕೂಡ ಇಲ್ಲಿ ಬರಕ್ ಹಿಂದೇಟ್ ಹಾಕ್ತಾರೆ ಸರ್, ಅಷ್ಟೊಂದು ರೋಗ ರುಜಿನಗಳು ಬರ್ತವೆ
ಆಗಲ್ಲ, ಗಲೀಜಿರ್ತದೆ, ವಾಸನೆ. ಕ್ಲೀನ್ ಮೇಂಟೈನ್ ಮಾಡಿಲ್ಲ. ಎಲ್ಲ ರೋಗಗಳಿಗೂ ನಾವೇ ಅವಕಾಶ ಕೊಡ್ತೀವಿ.
ಸರ್. ಈಗ ಎಲ್ಲ ಸೆಕ್ರೆಟರಿ ಎಲ್ಲ ಪ್ರೆಸೆಂಟ್ ಇದ್ರೆ ಸರ್, ನೀವು ಬಂದಾಗ ಭೇಟಿ ನೀಡಿದಾಗ ಅಲ್ಲಿ ಒಳಗಡೆ
ಯಾವ ಸೆಕ್ರೆಟರಿ ಇಲ್ಲ, ಒಬ್ಬ ಸೂಪರ್ವೈಸರ್ ಏನ್ರಿ ಅವರು ಶರಣಬಸಪ್ಪ, ಏನಾಗಿದ್ದೀರಿ ನೀವು? ಸೂಪರ್ವೈಸರ್ ಇನ್ನೊಬ್ರೇನು
ಯಾಕೆ ಸರ್ ಇಷ್ಟೊಂದು ನೆಗ್ಲೆಕ್ಟ್ ಸರ್ ಇಲ್ಲಿ?
FDA ಒಬ್ಬ ಸೂಪರ್ವೈಸರ್ ಬಿಟ್ಟರೆ ಯಾರೂ ಇಲ್ಲ. ಅವ್ರಿಗೆ ಇಂಟಿಮೇಷನ್ ಮಾಡಿದ್ರು ಲೆಕ್ಕಕ್ಕಿಲ್ಲ. ಅಂದರೆ ಅವರು ಚರ್ಮ, ಹೆಮ್ಮೆ ಚರ್ಮ, ಯಾರು ಏನು ಮಾಡ್ತಾರೆ ನೋಡೋಣ ಅಂತ ನಾವು ಮಾಡ್ತೀವಿ.
ಈಗ ಅವ್ರ ಮೇಲೆ ಏನು ಕ್ರಮ ವಹಿಸ್ತಾರೆ ಸರ್ ಈಗ?
ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಸರ್, ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಎಲ್ಲ ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ ಅಂದರೆ ಕಾನೂನುಬದ್ಧವಾಗಿ ಏನೇನು ಮಾಡ್ಬೇಕು ಎಲ್ಲ ತಗೊಂತೀವಿ, ಅವ್ರ ಮೇಲೆ ಆಕ್ಷನ್ ಬಿಡೋದಿಲ್ಲ.
ಸರ್, ಈಗ ಇಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ಗಳು ಜಾಸ್ತಿ ಆಗಿದಾವೆ ಸರ್, ಮಾಳಿಗೆಗಳು. ಯಾಕೆಂದ್ರೆ ಇಲ್ಲೇನು ರೈತರಿಗೆ ಏನು ಬೇಕಾಗಿತ್ತಲ್ಲ ಸರ್, APMC rules ಅನ್ನ ವೈಲೇಷನ್ ಮಾಡಿ.
ಮುರಳಿಯಣ್ಣ, ಡೌನರ್ ರೆಡಿ ಇಲ್ಲ.
ಯಾವಾಗ ಯಾವಾಗ ಮಾಡ್ತಾ ಇದ್ದೀರಿ ಅಂದರೆ ಅವರು they are not in a position to assist.
ಏನು ಹೇಳಕ್ ಅವಕಾಶ ಇಲ್ಲ. ಸೆಕ್ರೆಟರಿ ಪತ್ತ ಇಲ್ಲ, ಕನ್ಸರ್ನ್ ಸೆಕ್ರೆಟರಿ ಪತ್ತ ಇಲ್ಲ.
ಎಲ್ಲಿ ಇಲ್ಲಿ ಪೂರ ಬಂದು ಹಿಂತವಲ್ಲ.
ನೀವು ಯಾರ್ಯಾರಿಗೆ ಇಲ್ಲಿ ಕಮಿಷನ್ ಹೆಂಗ್ ಮಾಡ್ತೀರಿ, ಹೆಂಗ್ ಆರ್ಗನೈಸ್ ಮಾಡ್ತೀರಿ, ಅವ್ರು ಏನು ಹೇಳೋ ಪರಿಸ್ಥಿತಿ ಇಲ್ಲ.
ಆಟೋಮೆಟಿಕಲಿ.
7 ಕೋಟಿ ಸೆಸ್ ಬರ್ತಾ ಇದೆ ಪರ್ ಇಯರ್. ಇಲ್ಲಿ ಲಕ್ಷಾಂತರ ಕೋಟ್ಯಾಂತರ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಬೆಳಗ್ಗೆನ 20,000 ಜನ ಅಂದರೆ ಲಕ್ಷಾಂತರ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಅದೆಲ್ಲೋ ಒಂದು ಕಡೆ ಹೋಗ್ತಾ ಇದೆ, ದಾರಿ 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 ಮಾಡ್ಕೊಂಡು ಹೋಗ್ತಾ ಇದೆ. ಸರಿಯಾಗಿ ಆರ್ಗನೈಸೇಷನ್ ಇಲ್ಲದೆ ಇದ್ರಿಂದ ನೀವು ಹೇಳ್ದಂಗೆ ಮಳೆಗಿಳೆ ಬಂದರೆ ಭಾರಿ ಕಷ್ಟ. ಪಾಪ ಈ ಸ್ಟ್ರೀಟ್ ವೆಂಡರ್ಸ್ ಬೆಳಗ್ಗಿನ 5 ಗಂಟೆಗೆ ಎದ್ದು ಬಂದು ಪಾಪ ತೊಗೊಂಬಂದು ಮಾರ್ತಾರೆ ಅವರು. ಅವ್ರು ಮಾಡಬಾರ್ದು ಅಂತ ಹೇಳಲ್ಲ, ಆರ್ಗನೈಸ್ ಮಾಡಬೇಕು ಕ್ಲೀನಾಗಿ. ಒಂದು ಕಡೆ ತರಕಾರಿ ಒಂದು ಕಡೆ, ಸೊಪ್ಪು ಒಂದು ಕಡೆ, ಈ ತೆಂಗಿನಕಾಯಿ ಅದು ಇದೆಲ್ಲ ಒಂದು ಕಡೆ, ಟೊಮಾಟೊ ಒಂದು ಕಡೆ, ಒಂದು ಸಪ್ರೇಟಾಗಿ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ಎಲ್ರಿಗೂ ಅನುಕೂಲ ಆಗುತ್ತೆ. ಎಲ್ಲೋ ಒಂದು ಕಡೆ ಧೋರಣೆ ನಮ್ಮ ಜನಗಳಿಗೆ, ಒಳಗಡೆ ಹೋದ ವ್ಯಾಪಾರ ಆಗಲ್ಲ ಅಂತ. ಇಲ್ಲಿ ಬಂದಾಗ ಎಲ್ಲ ಒಳಗಡೆ ಯಾಕೆ ವ್ಯಾಪಾರ ಆಗಲ್ಲ? ಆಗುತ್ತೆ, ಎಲ್ರಿಗೂ ಆಗುತ್ತೆ. ಅಲ್ಲಿ ಏನು ಅಲಾಟ್ ಮಾಡ್ಕೊಳ್ಳಿ, ಅಲ್ಲಿ ಜಾಗ ಸಾಲಿಲ್ಲ, ಪಕ್ಕದಲ್ಲಿ ಜಾಗ ಇದೆ, ಅಲ್ಲಿ ಅಲಾಟ್ ಮಾಡ್ಬೋದು. ಹಿಂಗೆ ಬಂದರೆ ಒಳಗಡೆ ನೋಡಿ ಟೆಂಪೋ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.